ಮಾಡ್ಕೋಬೇಕು. ಮಿಕ್ಸ್.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಅಮ್ಮ ಇಲ್ಲಿ ಬ್ರೆಡ್ ಪಲಾವ್ ಮಾಡೋಕ್ಕೆ ಎಲ್ಲ ತರಕಾರಿ ಕಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಟೀ ಆಗ್ತೈತೆ. ಇಲ್ಲಿ ಅಕ್ಕಿ ನೆನೆ ಹಾಕಿದ್ದಾರೆ.
ಫ್ರೆಂಡ್ಸ್, ಇವಾಗ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕೋತಾ ಇದ್ದೀನಿ. ನೋಡ್ರಿ, ಪಲಾವು ಪಲಾವು ಎಲೆ ಮತ್ತು ಸೋಂಪು, ಕಲ್ಲು ಹೂವು ಮತ್ತು ಮರಾಠಿ ಮೊಗ್ಗು ಎಲ್ಲ ಮಿಕ್ಸ್ ಆಗಿ ಎಲ್ಲ ಮಸಾಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಇದು ಈರುಳ್ಳಿ ಹಾಕೋಣ. ನೋಡ್ರಿ, ಉಳ್ಳಾಗಡ್ಡಿ ಹಾಕೋತೀನಿ, ಈರುಳ್ಳಿ.
ಏನು ಮಮ್ಮಿ ಏನು ಕುಡಿಲೇಬೇಕಾ ಬೇಡ?
ನೋಡಿ, ಜರ ಫ್ರೈ ಆಗಬೇಕು ಈರುಳ್ಳಿ. ಗೋಲ್ಡನ್ ಕಲರ್ ಬಂತಂದರೆ ಅವಾಗೆ ತರಕಾರಿ ಹಾಕೋಣ ಎಲ್ಲ. ನಾನು ಇಲ್ಲಿ ಅಕ್ಕಿ ಎಲ್ಲ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬಂದಿತ್ತು ನೋಡಿ. ಇವಾಗ ಈರುಳ್ಳಿ ಹಾಕೋ ತರಕಾರಿ ಹಾಕೋತೀನಿ. ನೋಡ್ರಿ, ಟೊಮೊಟೊ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕೋತೀನಿ, ಬೇಗ ಟೊಮೊಟೊ ಎಲ್ಲ ಕರ್ಗೋಗುತ್ತೆ. ನೋಡ್ರಿ, ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಇಲ್ಲೇ ಇಕ್ಕು ಚಲೋ ಅಂತಿದೆ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಸ್ವಲ್ಪ.
ಎಲ್ಲ ಹೊಡ್ತಿದ್ದೆ.
ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕೋತಾ ಇದ್ದೀನಿ, ಹಾಗೆ ಸ್ವಲ್ಪ ಧನಿಯಾ ಪುಡಿ.
ಲೈಟಾಗಿ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಖಾರ ಹಾಕೋತೀನಿ. ಮತ್ತು ಖಾರದ ಪುಡಿ ಉದುರಿಸ್ಕೊತಾ ಇದ್ದೀನಿ. ಖಾರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಟೇಸ್ಟಿಗಿರಲಿ ಅಂತ. ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಅಕ್ಕಿ ಹಾಕೋತೀನಿ. ನೋಡ್ರಿ, ಇವಾಗ ನೋಡ್ರಿ ನೆನೆಸಿರೋದು ಅಕ್ಕಿ ಹಾಕ್ಕೋತಾ ಇದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷ ನೆನೆಸ್ಕೊಂಡಿದ್ದೀನಿ ಅಕ್ಕಿ ನಾನು. ಪಲಾವ್ ಪಲಾವ್ಗೆಲ್ಲ ಸ್ವಲ್ಪ ಅರಿಶಿನ ಹಾಕ್ಬಾರ್ದು, ನಾ ನಾರ್ಮಲ್ ಕಲರ್ ಇದ್ದರೆ ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿಗೆ ನೀರು ತಗೋತೀನಿ. ನೋಡಿರಿ, ಇವಾಗ ನೀರು ಹಾಕ್ಕೋತಾ ಇದ್ದೀನಿ ನಾನು. ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಆದರೆ ಮೂರುವರೆ ನೀರು ಹಾಕ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಲೈಟಾಗಿ ಉದುರುದ್ರು ಇರಲಿ ಅಂತ, ಜಾಸ್ತಿ ಮೆತ್ತಗಿದ್ರು ಚೆನ್ನಾಗಿರಲ್ಲ, ಅದಕ್ಕೆ ಸ್ವಲ್ಪ. ನೋಡಿರಿ, ಕುಕ್ಕರ್ ಕ್ಯಾಪು ಹಾಕ್ಕೋತಾ ಇದ್ದೀನಿ. ಎರಡು ವಿಸಿಲ್ ಕೂಗಿಸ್ಕೋಬೇಕು. ನೋಡಿರಿ, ಬ್ರೆಡ್ಡು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೊನೆಯದೆಲ್ಲ ಕಟ್ ಮಾಡ್ಕೋಬೇಕು, ನಾಲ್ಕು ಸೈಡಿದ್ದು ಕೊನೆದು ಕಟ್ ಮಾಡಿಕೊಂಡು ಎಣ್ಣೆಗೆ ಕರಿಯೋಕ್ಕೆ ಇಟ್ಕೋತೀನಿ, ತೋರಿಸ್ತೀನಿ. ಓಕೆ, ಎಣ್ಣೆ ಇಟ್ಕೊಂಡಿದ್ದೀನಿ ಬಿಸಿ ಕಾಯೋಕ್ಕೆ. ಇವಾಗ ಹಾಕಬೇಕು. ಸ್ವಲ್ಪ ಲೈಟ್ ಮೆರೂನ್ ಕಲರ್ ಮಾಡ್ಕೋಬೇಕು, ಜಾಸ್ತಿ ಸೀದಿಸ್ಕೋಬೇಕು. ನೋಡಿರಿ, ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಇದು ಕರ್ದಿರುತ್ತಲ್ಲ ಬ್ರೆಡ್ಡು, ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಎಲ್ಲ ಪಲಾವ್ ಮಿಕ್ಸ್ ಮಾಡ್ಕೋಬೇಕು ತಳಗಿಂದು ಮೇಲೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಹತ್ತು ನಿಮಿಷ ಬಿಡಬೇಕಿದು. ಬಿಟ್ಟಾದಮೇಲೆ ಆಮೇಲೆ ಮತ್ತೆ ಕ್ಯಾಪ್ ಕ್ಲೋಸ್ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡ್ಕೊಂಡು ಊಟ ಮಾಡಿ.
ಮಿಕ್ಸ್ ಮಾಡಿದ್ದು ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ಇವಾಗ ರೆಡಿ ಬ್ರೆಡ್ ಪಲಾವು.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬ್ರೆಡ್ ಪಲಾವ್ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು.
ಇವಾಗ ಸರ್ವ್ ಮಾಡ್ಕೊಳ್ಳಿ.
ನೀವು ಲಂಚ್ ಬಾಕ್ಸಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಇದು. ನೀವು ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್.